ಅಲ್ಲ, ಈ ಅಮ್ಮಣಿ ಯೂಟ್ಯೂಬಾಗೆ ದುಡ್ಡು ಮಾಡಿ ಮಾಡಿ ಎಂಥ ಮನೆ ಕಟ್ಸೋಳೆ, ಒಂದು ಕಾರ್ ಬೇರೆ ತಗೊಂಡವಳಂತೆ, ಒಂದಷ್ಟು ಒಡವೆ ಮಾಡಿಸ್ಕೊಂಡವಳಂತೆ, ಅದು ಹೆಂಗೆ ದುಡಿದ್ಲು ಇವಳು? ಆ ಅಮ್ಮಣಿ ಬರ್ತಾಳೆ ಇರು, ಕೇಳೋಣ ನೋಡೋಣ ಅದೇನೇನು ಮಾಡ್ತಾಳೆ ಯೂಟ್ಯೂಬಾಗಿ, ನಾನೊಂಚೂರು ತಿಳ್ಕೊಂತೀನಿ.
ಯಾಕೆ ಶಾಂತಕ್ಕ ಇಲ್ಲೇ ನಿಂತಿದೀಯಾ? ಬಾ ಒಳಕ್ಕೆ. ಏನು ಮಾಡ್ತಿದ್ದಿಲ್ಲ ನಿಂತ್ಕೊಂಡು?
ಏ ಇಲ್ಲ ಕಣಮ್ಮ, ಬರಂಗಿಲ್ಲ ನಾನು. ನಿಮ್ಮ ಮನೆ ಒಳ್ಳೆ ಸಖತ್ತಾಗಿ ಕಟ್ಸಿದ್ಯಾ ಕಣಮ್ಮ, ಎಷ್ಟಾಯ್ತು ಮನೆಗೆ?
ಅಕ್ಕ ಮನೆ thanks ಕಣಕ್ಕ, ಮನೆ ಎಲ್ಲ ಒಂದು ಕೋಟಿ ಆಯ್ತು ಕಣಕ್ಕ.
ಅಷ್ಟೊಂದು ಆತೆ? ದುಡ್ಡೆಲ್ಲೇ ಮಾಡ್ಕಿದ್ದೆ ತಾಯಿ ನೀನು ಅಷ್ಟೊಂದು ಒಂದು ಕೋಟಿನ? ರಾಮ ಪರಮಾತ್ಮ.
ಏ ಏನಕ್ಕ ಹಿಂಗಂತ ನಿನಗೆ ಗೊತ್ತಿಲ್ವೇ ನಾನು ಯೂಟ್ಯೂಬ್ ಮಾಡ್ತಿರೋದು? ಯೂಟ್ಯೂಬಿಗೆ ದಿನ ನಾನು ವ್ಲಾಗ್ಸ್ಗಳನ್ನ ಹಾಕ್ತಿದ್ದೀನಿ. ಅದರಿಂದ ನನ್ನ ಚಾನಲ್ ಚೆನ್ನಾಗಿ ಕ್ಲಿಕ್ ಆಗೈತೆ, ದುಡ್ಡು ಬರುತ್ತೆ. ಅದ್ರಾಗೂ ಅದರಿಂದ ಬಂದಿದ್ದೆ ನನ್ನ ಮನೆ ಕಟ್ಸಿ ಒಂದು ಕಾರ್ ತಗೊಂಡು ಒಂದಷ್ಟು ಒಡವೆಗಳನ್ನ ತಗೊಂಡಿದ್ದೀನಿ.
ಇಲ್ಲಪ್ಪ, ನನಗೆ ಗೊತ್ತಿಲ್ಲ ಇಷ್ಟು ದಿವಸ ನೀನು ಹಿಂಗೆ ಮಾಡ್ತಿದ್ಯಾ ಅಂತ. ಅದು ಹೆಂಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಕೊಡೋದು? ನನಗೊಂದಿಷ್ಟು ಓಪನ್ ಮಾಡ್ಕೊಂಡು ಕೊಡು. ಒಂದು ಯಾವ ಥರ ವಿಡಿಯೋ ಹಾಕೋದಂತ ತೋರಿಸ್ಕೊಂಡು ಕೊಡೋಣ ಮನೆ, ನಾನು ಅಂತ ಏನಾರ ಮಾಡ್ಕೊಳ್ಳೋಣ.
ಏ ಅದೇನಿಲ್ಲ ಕಣಕ್ಕ, ಈಸಿ. ನೀನು ಹೊಲದ ಕೆಲಸ ಎಲ್ಲ ಮಾಡ್ತಿರ್ತೀಯಲ್ಲ, ಅವನ್ನೆಲ್ಲ ವೀಡಿಯೋ ಮಾಡಾಕು, ಚೆನ್ನಾಗಿ ಓಡ್ತವೆ. ಜನ ನೋಡಿ ನಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಜಾಸ್ತಿ ನೋಡಿ ಲೈಕ್ ಮಾಡಿದ್ರೆ ನಿನಗೆ ಯೂಟ್ಯೂಬ್ನವರು ದುಡ್ಡು ಕೊಡ್ತಾರೆ. ಅದು ಆಮೇಲೆ ಜಾಸ್ತಿ ನೋಡಿದರೆ ಜಾಸ್ತಿ ದುಡ್ಡು ಬರುತ್ತೆ.
ಹೌದೇನು? ಹ್ಞೂ, ಹಂಗಾರೆ ನಾನು ಅಡುಗೆ ಪಡ್ಗೆ ಮಾಡೋವೆಲ್ಲ ಹಾಕ್ತೀನಮ್ಮ. ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅವನ್ನೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ಹ್ಞೂ, ನನಗೊಂಚೂರು ಹೇಳ್ಕೊಂಡು ಕೊಡು.
ಸರಿ ಆಯ್ತು, ಹೇಳಕ್ಕ ಹೇಳ್ಕೊಡೋಣ. ನೀನು ನಿನ್ನ ನಾನೇ ನಮ್ಮ ಅಪ್ಪನ ಮನೆ ತಂದು ಕೊಡ್ಬೇಕೆ? ಯೂಟ್ಯೂಬ್ ಮಾಡು, ಜನ ನೋಡ್ತಾರೆ, ಅವ್ರಿಗೆ ಇಷ್ಟ ಆಗುತ್ತೆ. ಆವಾಗ ಅವ್ರು ನಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಲೈಕ್ ಮಾಡ್ತಾರೆ. ಅದೇ ಯೂಟ್ಯೂಬ್ನವ್ರು ನೋಡಿ ನಿನಗೆ ಇಷ್ಟು ಅಂತ ದುಡ್ಡು ಹಾಕ್ತಾರೆ. ಅದೇನು?
ಹ್ಞೂ, thanks ಕಣಮ್ಮ, ನೀನು ಇಷ್ಟಾದರೂ ಸಪೋರ್ಟ್ ಮಾಡ್ತೀಯ. ಆ ಗೌರಿ ಅನ್ನೋಳು ಇದ್ದಾಳೆ, ಅವಳು ಮಾಡ್ತಾವಳಂತೆ. ಅವಳು ಏನು ಕೇಳಿದ್ರೆ ಹೇಳ್ಕೊಡೋದೇ ಇಲ್ಲ ಕಣಮ್ಮ. ಇನ್ನೊಬ್ರು ದುಡಿತಾರೆ ದುಡ್ಕೊಂತಾರೆ ಅನ್ನೋದು ಅಸೂಯೆ ಅವಳಿಗೆ. ಏನೇ ಬಂಗಾರದಂತ ಹುಡುಗಿ ಬಿಡಮ್ಮ.
ಅಯ್ಯೋ ಬಿಡ್ಸಂತಕ್ಕಂದ್ರೆ ಏನು, ನಾನೇನು ನಾನು ಕೊಡಬೇಕೆ? ಯೂಟ್ಯೂಬ್ನವ್ರು ಕೊಡ್ತಾರೆ, ನೀನು ಇಸ್ಕೊಂತೀಯ. ನೀನೊಂದು ಪ್ರಯತ್ನ ಮಾಡು, ಏನೂ ಆಗಲ್ಲ, ಸರಿಯಾಗುತ್ತೆ.
ಹ್ಞೂ ಸರಿ ಆಯಿತು, ನಾಳೆಗೆ ಬರ್ಬೇಕಾದ್ರೆ ಫೋನ್ ತಗೊಂಬರ್ತೀನಿ, ಹೇಳಮ್ಮ.
ಹ್ಞೂ ಸರಿ ಆಯ್ತಕ್ಕ.
ಹ್ಞೂ ಸರಿ ಫ್ರೆಂಡ್ಸ್, ಆಯಿತು. ನಾನು ಇವತ್ತು ಹೋಗಿ ನಾಳೆಗೆ ಫೋನ್ ತಗೊಂಬರ್ತೀನಿ ಸೌಮ್ಯ ಅಂತಕ್ಕೆ. ಸೌಮ್ಯ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಕೊಡೋದು ಹೇಳ್ಕೊಡ್ತಾಳಂತೆ, ಹಾಗೆ ವೀಡಿಯೋ ಯಾವ ಥರ ಎಡಿಟ್ ಮಾಡೋದಂತ ಹೇಳ್ಕೊಡ್ತಾಳಂತೆ. ನಾನು ನಾಳೆಯಿಂದ ಯೂಟ್ಯೂಬ್ ಹಾಕ್ತೀನಿ, ಯೂಟ್ಯೂಬ್ಗೆ ವೀಡಿಯೋಗಳ್ನ ಹಾಕ್ತೀನಿ ನೋಡಿ. ನನ್ನ ವೀಡಿಯೋಗಳು ನೋಡಿ ನನ್ನ ಚಾನಲ್ಗೆ ಹಂಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿರಿ, ಹಂಗೇನ ಶೇರ್ ಕೂಡ ಮಾಡಿರಿ. Thanks friends.
ಹೌದು ಫ್ರೆಂಡ್ಸ್, ನಂದು Cartoon Kiladigalu ಅಂತ ಒಂದು ಯೂಟ್ಯೂಬ್ ಚಾನಲ್ ಐತೆ, ಅದಕ್ಕೆ ಎಲ್ಲರೂ ನೋಡಿ. ಇಷ್ಟ ನನ್ನ ವೀಡಿಯೋಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇ ಲೈಕ್ ಮಾಡಿರಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿರಿ, ಮಜಾ ಮಾಡಿ ನೋಡಿ.